ಸರಳತೆಯ ಮೂರ್ತರೂಪವೇ ಶ್ರೀ ಮಾತೆ ಶಾರದಾದೇವಿ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಹೇಳಿದ್ದಾರೆ. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ಹಮ್ಮಿಕೊಂಡಿದ್ದ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಮಾತೆ ಶಾರದಾದೇವಿಯವರ ಜೀವನ ಶೈಲಿ ಮತ್ತು ಅವರ ಸಂದೇಶಗಳ ಬಗ್ಗೆ ಮಾತನಾಡಿದರು.
ಮತ್ತು ಶ್ರೀ ಅಂತ ಬರೀತಾರೆ ಹೊರತು ಶ್ರೀ ಹಾಕೊಂಡು ಶ್ರೀಮತಿ ಹಾಕಲ್ಲ. ಮೊದಲನೇ ಸ್ಥಾನ ಹೆಣ್ಣಿನ ಆದ್ಯ ದೇವತೆಗೆ ಕೊಟ್ಟಿರೋದು. ಯಾವುದು ಮಾಸ್ಟರ್ ಸ್ವಾಮೀಜಿಯವರೂ ಅದನ್ನೇ ಹೇಳಿದ್ರು. ಜಗನ್ಮಾತೆ ಕೃಪೆ ಮಾಡಿ ಬಾಗಿಲು ತೆರೆಯದಿದ್ದರೆ ಬೇರೆ ದಾರಿಯೇ ಇಲ್ಲ. ಅವಳು ಏನಾದ್ರೂ ಮನಸ್ಸು ಮಾಡಲಿಲ್ಲ ಅಂದ್ರೆ ಅದೇನೂ ಅಲ್ಲಿ ಕೆಲಸ ಆಗಲ್ಲ. ಅವಳಾಗಿ ಕೃಪೆ ಮಾಡಿ ನಮ್ಮ ಮೇಲೆ ಏನಾದ್ರೂ ದಿವ್ಯ ದೃಷ್ಟಿ ಹರಿಸಿದ್ಲೋ ನಾವಲ್ಲಿ ಎಲ್ಲ ಕೆಲಸನೂ ಮುಂದೆ ಸಾಗುತ್ತೆ, ನಮ್ಮದು ಆಗುತ್ತೆ, ನಮಗೆ ಎಲ್ಲ ರೀತಿಯಿಂದ ಕೃಪೆ ಆಗುತ್ತೆ ಅಂತ ಶ್ರೀಮಾತೆ ಸ್ವಾಮೀಜಿ ಹೇಳಿದ್ರು. ಮತ್ತೆ ಅದ್ರ ಮೇಲೇನೆ ಒಂದು ಬಂಗಾಳಿ ಹಾಡನ್ನು ಹೇಳ್ಕಂತ ಬಂದ್ರಂತೆ. ಶ್ರೀ ಘನ ಶ್ಯಾಮೆಯ ಪಾದ ಕಮಲಗಳ ಧ್ಯಾನದಿ ಮುಳು ಮುಳುಗಿರಲು ಮನವೇ, ನೀನು ಅಲೆಯುವಿ ಮೂರು ಲೋಕಗಳು ಬರಿದೇ ವ್ಯರ್ಥ ವ್ಯರ್ಥ. ನೀನು ಆ ಘನಶ್ಯಾಮೆಯ ಆದ್ಯಾಶಕ್ತಿಯಲ್ಲಿ ಧ್ಯಾನದಲ್ಲಿ ಮುಳುಗ್ಲಿಲ್ಲ ಅಂದ್ರೆ ಈ ಮನಸ್ಸಂತ ಐತಲ್ಲ, ಬರೀ ಮೂರು ಲೋಕ ತಿರುಗ್ತತ ಹೊರತು ಬೇರೆ ಏನು ಕೆಲಸ ಮಾಡಲ್ಲ. ಅದಕ್ಕೆ ಏನೂ ಇಲ್ಲ, ಬರೀ ವ್ಯರ್ಥ ಅದು. ನಿನ್ನೊಳಗಡಂಗಿಯ ಕುಲ ಕುಂಡಲಿನಿಯೇ ಬ್ರಹ್ಮರೂಪಿ ತಾನಾಗಿರಲು ತಾಯ ನಾಮವನ್ನು ಹಾಡುತ್ತಾ ಕುಣಿಯುತ್ತಾ ಮುಂದೆ ಮುಂದೆ ನೀ ನಡೆ ಮನವೇ. ನಮಗೆ ಕುಂಡಲಿನಿ ಶಕ್ತಿ ಅಂತ ಹಿಂದ್ಗಡೆ ಮೂಲಾಧಾರದಿಂದ ಮೇಲೆ ಸಹಸ್ರಾರದವರೆಗೂ ಹರಿಯುತ್ತೆ, ಎಲ್ಲಾದ್ರಲ್ಲಿರುತ್ತೆ. ಅದನ್ನು ಜಾಗೃತಗೊಳಿಸೋದ್ರಲ್ಲಿರೋದು. ಋಷಿ ಮುನಿಗಳೆಲ್ಲ ಸಾವಿರಾರು ವರ್ಷಗಳನ್ನ ತಪಸ್ಸು ಮಾಡಿ ಜಾಗೃತಗೊಳಿಸ್ಕೊಂತಾರೆ. ನಮಗೆ ಅದ್ರ ಪರಿವೇ ಇರೋಲ್ಲ, ನಮ್ಗೆ ಐತಂತಾನೆ ನಮ್ಗೆ ಗೊತ್ತಿರಲ್ಲ ಅದು. ಅದಕ್ಕೆ ಹೇಳ್ತಾರೆ ಕವಿಗಳು, ಕುಂಡಲಿನಿ ಶಕ್ತಿ ಬ್ರಹ್ಮರೂಪದಿಂದ ತನ್ನೊಳಗಿದ್ದಾಳೆ, ಅದನ್ನು ಜಾಗೃತಗೊಳಿಸ್ಕೊ ನೀನು ಅಂತ ಹೇಳ್ಬಿಟ್ಟು ಮುಂದೆ ಮುಂದೆ ಹೋಗು ಅಂತ ಹೇಳ್ತಾನೆ. ಈ ಹಾಡನ್ನು ಹಾಡುತ್ತಾ ಹಾಡುತ್ತಾ ಸ್ವಾಮಿ ಬ್ರಹ್ಮಾನಂದರ ಮನಸ್ಸು ಆದ್ಯಾಶಕ್ತಿಯ ಆನಂದದಲ್ಲಿ ತನ್ಮಯವಾಗಿ ಬಿಟ್ಟಿತು. ಆನಂದದ ಭರದಲ್ಲಿ ಅವರು ನರ್ತಿಸತೊಡಗಿದರು. ನರ್ತಿಸುತ್ತಾ ನರ್ತಿಸುತ್ತಾ ಕೊನೆಯಲ್ಲಿ ಆನಂದಾತಿರೇಕದಿಂದ ಗಟ್ಟಿಯಾಗಿ ಹೋ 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 ಎಂದು ಕೂಗುತ್ತಾ ಅಲ್ಲಿಂದ ವೇಗವಾಗಿ ಹೊರಟು ಹೋದರು. ಮಹಡಿಯ ಮೇಲೆ ನಿಂತು ಇವನ್ನೆಲ್ಲ ನೋಡುತ್ತಿದ್ದ ಶ್ರೀಮಾತೆಯವರು ತಮ್ಮ ಮಾನಸ ಪುತ್ರನ ನರ್ತನ ಅಟ್ಟಹಾಸಗಳನ್ನು ಕಂಡು ಬಹಳ ಆನಂದಪಟ್ಟರು. ಕೆಳಗಡೆ ಇದ್ದ ಮಾಸ್ಟರ್ ಮಹಾಶಯರು, ಇತರ ಕೆಲವು ಭಕ್ತರು ಮೂಕ ವಿಸ್ಮಿತರಾಗಿ ಸ್ವಾಮಿಗಳ ಈ ಅಪೂರ್ವ ಭಾವವನ್ನು ನೋಡುತ್ತಿದ್ದರು. ಅದನ್ನ.
ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ, ವಿಶೇಷ ಭಜನೆ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಗೀತಾ ಸುಂದರೇಶ್, ಲಕ್ಷ್ಮೀ ದೇವಮ್ಮ, ಅನಿತಾ ಯಾದವರೆಡ್ಡಿ, ಶಾಂತಮ್ಮ, ಶಾಂತವೀರಪ್ಪ, ನಾಗರತ್ನಮ್ಮ, ಜಯಮ್ಮ, ವಿಜಯಲಕ್ಷ್ಮಿ, ಶೈಲಜಾ, ಭ್ರಮರಾಂಬ, ಯತೀಶ್ ಎಂ ಸಿದ್ದಾಪುರ ಹಾಜರಿದ್ದರು.
ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ ನಮಸ್ತಸ್ಯೈ.